ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಹಾಲಿನ ಪುಡಿಯಿಂದ ಜಾಮೂನ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅದು ಬೇರೆ ನಾನು ಫಸ್ಟ್ ಟೈಮ್ ಮಾಡಿರೋದು. ಸಖತ್ತಾಗಿ ಬಂದಿತ್ತು ಮಾತ್ರ. ಹಾಲಿನ ಪೌಡರಿಂದ, ಜಾಮೂನ್ ಪೌಡರಿಂದ ಮಾಡ್ತೀವಿ ನೋಡಿ, ಅದಕ್ಕಿಂತ ಸಖತ್ತಾಗಿ ಬಂದಿತ್ತು. ಸಾಫ್ಟಾಗಿ, ರಸಭರಿತವಾಗಿ, ಸ್ಪಾಂಜಿಯಾಗಿ ತುಂಬ ಸಖತ್ತಾಗಿ ಬಂದಿತ್ತು ಮಾತ್ರ. ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಲಿನ ಪುಡಿಯಿಂದಲೇ ನೀವು ಮಾಡ್ಕೊಳ್ಬೋದು. ನೀವು ಜಾಮೂನ್ ಪುಡಿ ಬೇಕೇ ಬೇಕು ಅಂತ ಇಲ್ಲ, ಹಾಲಿನ ಪುಡಿ ಇದ್ದರೆ ಸಾಕು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೌಂಡ್ಗೆ ಒಂದು ಸಹಿತ ಕ್ರ್ಯಾಕ್ ಆಗದಿರೋ ಥರ ತುಂಬ ಚೆನ್ನಾಗಿ ರಸಭರಿತವಾಗಿ ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ ಅಂತ ಸಖತ್ತಾಗಿ ಬಂದಿದೆ. ಹಾಲಿನ ಪೌಡರಿಂದಲೂ ಸಹಿತ ನಾವು ಜಾಮೂನ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನೀವು ನೋಡಿ, ನೀವು ತಿಳ್ಕೊಂಡು ಮನೇಲಿ ಮಾಡ್ಕೊಳ್ಳಿ. ಜಸ್ಟ್ ಇನ್ನೇನಿಲ್ಲ, ಮಿಲ್ಕ್ ಪೌಡರ್ ಇದ್ದರೆ ಸಾಕಾಗುತ್ತೆ. ಕೆಲವೊಂದು ಐಟಮು ಸಹಿತ ಹೇಳ್ತೀನಿ. ನಿಜಕ್ಕೂ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮಾಡಬೇಕಾದ್ರೆ ಭಯ ಭಯ ಆಗ್ತಾಯಿತ್ತು, ಯಾವ ರೀತಿಯಾಗಿ ಬರುತ್ತೆ ಏನೋ ಅಂತ. ಆದರೆ ತುಂಬ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಲಿನ ಪುಡಿ ಈ ರೀತಿಯಾಗಿ ನನಗೆ ಯಶುಗೆ ಅಂತ ಕೊಟ್ಟಿದ್ದು ಇದು ಹಾಲಿನ ಪುಡಿ ಶಿಶ್ವಾರದಲ್ಲಿ ಕೊಡ್ತಾರೆ. ನೀವು ಬೇಕಾದ್ರೆ ಹಾಲಿನ ಪುಡಿ ಶಿಶ್ವಾರದಲ್ಲಿ ಕೊಟ್ಟಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಒಂದೆರಡು ಪ್ಯಾಕೆಟು ಅಂಗಡಿಯಿಂದ ತಂದ್ಕೊಂಡ್ರೆ ಸಾಕಾಗುತ್ತೆ. ಹಾಲಿನ ಪುಡಿನ ಹಾಕ್ಕೊಂಡಿದ್ದೀನಿ. ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಹಾಲಿನ ಪುಡಿ ಹಾಕ್ಕೊಂಡಿದ ನಂತರ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಏನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂತ ಅಂದರೆ, ರೌಂಡ್ ಮಾಡಬೇಕಾದ್ರೆ ಎಲ್ಲೂ ಕ್ರ್ಯಾಕ್ ಆಗಬಾರ್ದು ಅಂತ, ಎಲ್ಲೂ ಒಡೆದೋಗ್ಬಾರ್ದು ಅಂತ ಇಲ್ಲಿ ನಾನು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಒಂದು ಪಿಂಚಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಫ್ಟಾಗಿ ಮತ್ತು ಸಾಫ್ಟಾಗಿ ಬರೋದಕ್ಕೋಸ್ಕರ ಸ್ವಲ್ಪ ಪಿಂಚಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ತುಂಬ ಟೇಸ್ಟಿಯಾಗಿ ಜಾಮೂನ್ ಬರಬೇಕು ಅಂತಂದರೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಆ್ಯಡ್ ಮಾಡ್ಕೋಬೇಡಿ, 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಸಾಫ್ಟಿಗೆ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರನೇ ತುಪ್ಪನೇ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ನಡೆಯುತ್ತೆ. ಆದರೆ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಇದ್ದರೆ ಬೆಣ್ಣೆನೂ ಸಹಿತ ಹಾಕ್ಕೊಳ್ಬೋದು. ಇವಾಗ ಮೇಲೆ ಮೇಲೆ ಹಾಗೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲಿನ ಪುಡಿ ಮತ್ತು ಮೈದಾ ಹಿಟ್ಟು, ಸ್ವಲ್ಪ ಸೋಡಾ, ತುಪ್ಪ ಎಲ್ಲನೂ ಹಾಕಿ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಕೈಯಲ್ಲಿ ಇಚ್ಕೋದು ಅದೆಲ್ಲ ಮಾಡೋ ಹಾಗಿಲ್ಲ, ಜಾಮೂನ್ ಚೆನ್ನಾಗಿ ಬರೋದಿಲ್ಲ. ಇವಾಗ 1 ಗ್ಲಾಸಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಅದಕ್ಕೆ ಹಿಡಿಸುತ್ತೋ ಹಾಲು ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ತೊಗೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ಈ ರೀತಿಯಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಬರ್ಬೇಕಾಗುತ್ತೆ ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಜಾಮೂನು ಒಡೆದೋಗೋ ಚಾನ್ಸಸ್ ಇರುತ್ತೆ, ಜಾಮೂನು ಸರಿಯಾಗಿ ಬರೋದಿಲ್ಲ. ನಿಧಾನಕ್ಕೆ ಮೇಲೆ ಮೇಲೇ ಸಾಫ್ಟಾಗಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಕೈಗೆ ಅಂಟ್ಕೊಳ್ತಾ ಇದೆ, ಆದರೂ ಸಹಿತ ಸಾಫ್ಟಾಗಿ ನಾವು ಚೆನ್ನಾಗಿ ಮಿದ್ದಬೇಕಾಗುತ್ತೆ. ನೀವು ಕೈಯಿಂದ ಫೋರ್ಸಾಗಿ ಚಪಾತಿ ಹಿಟ್ಟು ಮಿದ್ದೋ ಥರ ಮಿದ್ದಕ್ಕೋದ್ರೆ ಜಾಮೂನು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ಒಂದು ಟ್ರಿಕ್ಕನ್ನು ತಿಳ್ಕೊಂಡ್ರೆ ಜಾಮೂನು ಯಾವ ರೀತಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಜಾಮೂನ್ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ, ಇಷ್ಟು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಹಾಗೆ ಇರಲಿ, ತುಂಬ ಸಾಫ್ಟಾಗೇನು ಕಲಿಸ್ಕೊಂಡಿಲ್ಲ. ಈಗ ಹಾಗೆ ಒಂದು ಬಟ್ಲನ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಬನ್ನಿ ಪಾಕನ ತಯಾರು ಮಾಡ್ಕೊಳ್ಳೋಣ. ಪಾಕ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಜಾಸ್ತಿ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು. ಕರೆಕ್ಟಾಗಿ ಜಾಮೂನ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಸಾಕಾಗುತ್ತೆ ಅಂತ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಸಹಿತ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. 1.5 ಕಪ್ಪಿಗೆ 2 ಕಪ್ ಆಗೋವಷ್ಟು ನಾನು ಇಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ತೆಳುವಾಗೂ ನೀರು ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಅಂಟಂಟೋ ಥರನೂ ಸಹಿತ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಜಾಮೂನಿಗೆ ಯಾವ ರೀತಿ ಇದು ಬೇಕಾಗುತ್ತೆ ನೋಡಿ ರಸ, ಆ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಇಲ್ಲಿ ನಾನು 2 ಕಪ್ ಆಗೋವಷ್ಟು ನಾನು ವಾಟರನ್ನು ಹಾಕ್ಕೊಳ್ತಾ ಇದ್ದೀನಿ. ತಣ್ಣೀರೇ ಹಾಕ್ಕೊಳ್ಳಿ, ಬಿಸಿನೀರೇನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗುತ್ತೆ. ಸಕ್ಕರೆ ಪಾಕ ಚೆನ್ನಾಗಿ ಪಾಕ ಬರೋ ಥರ ನಾವು ಕುದಿಸ್ಕೋಬೇಕಾಗುತ್ತೆ. ಫುಲ್ಲು ಪಾಕ ಬರೋ ಥರ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಇಲ್ಲಿ ಸಕ್ಕರೆ ನೀರು ಎರಡನ್ನು ಹಾಕ್ಕೊಂಡಿದ ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಎಷ್ಟುವರೆಗೂ ಕುದಿಸ್ಕೋಬೇಕು ಅಂತ ಅಂದರೆ, ಪಾಕ ಚೆನ್ನಾಗಿ ಬರಬೇಕು ಎಷ್ಟುವರೆಗೂ ಅಂತ ಅಂದರೆ, ಇಲ್ಲಿ ಚೆನ್ನಾಗಿ ಒಂದು 4ರಿಂದ 5 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಎಷ್ಟು ನಿಮಿಷ ಅಂತ ಹೇಳಿದರೆ ನಿಮಗೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಆ ಕೈಲಿ ನಿಮಗೆ ಅಂಟೋ ಒಂದು ಸ್ವಲ್ಪ ಸ್ವಲ್ಪ ಇನ್ನೇನು ಅಂಟ್ತಾ ಇದೆ ಅನ್ನೋ ಥರ ನೀವು ಕುದಿಸ್ಕೊಳ್ಬೇಕಾಗುತ್ತೆ. ಇವಾಗ ಅರ್ಧಂಬರ್ಧ ಪಾಕ ಚೆನ್ನಾಗಿ ಕಾದು ಬರ್ತಾ ಇದೆ. ಅರ್ಧಂಬರ್ಧ ಕಾದು ಬರ್ತಾ ಇದ್ದಂಗೆ ಇಲ್ಲಿ ನಾನು ಒಂದು 3 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೊಂಡಷ್ಟು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಏಲಕ್ಕಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ, ಟೇಸ್ಟ್ ಬೇರೆ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಏಲಕ್ಕಿ ಕಂಪಲ್ಸರಿಯಾಗಿ ಹಾಕ್ಕೊಳ್ಳೇಬೇಕು. ಏಲಕ್ಕಿ ಹಾಕೊಂಡಿದ ನಂತರ ಒಂದ್ಸರಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ನಂದು ಸಕ್ಕರೆ ಪಾಕ ರೆಡಿಯಾಗಿದೆ. ಈ ರೀತಿಯಾಗಿ ಮುಟ್ಟಿ ತೋರಿಸ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಅಂಟೋ ಥರ ಬರ್ತಾ ಇದೆ ಅನ್ನಂಗೆ ಒಂದೆಳೆ ಥರನೂ ಸಹಿತ ನೀವು ಒಂದೆಳೆ ಬರೋವರೆಗೂ ಸಹಿತ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೇನು ಒಂದೆಳೆ ಬರೋ ಥರ ಆಗ್ತಾಯಿದೆ ಪಾಕ ಅನ್ನೋ ಅಷ್ಟೊತ್ತಿಗೆ ಗ್ಯಾಸನ್ನು ಆಫ್ ಮಾಡಿ ಸೈಡಿಗೆ ಎತ್ತಿಟ್ಬಿಡಿ. ಇದು ಸಹಿತ 10 ನಿಮಿಷ ಆಗಿದೆ, ಪಾಕನೂ ಸಹಿತ ರೆಡಿಯಾಗಿದೆ. ಇನ್ನೇನಿಲ್ಲ ಫ್ರೆಂಡ್ಸ್, ಆ ಫೈನಲ್ ಆಗಿ ಉಂಡೆನ ಯಾವ ರೀತಿಯಾಗಿ ಕಟ್ಕೊಳ್ಳೋದು ಅಂತಲೂ ಸಹಿತ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ನಾನು ತುಪ್ಪನ ಕೈಗೆ ಸವರ್ಕೊಳ್ತಾ ಇದ್ದೀನಿ. ಅಂಟ್ಕೋಬಾರ್ದು ಅಲ್ವಾ, ನೀವು ಎಣ್ಣೆ ಬೇಕಾದ್ರೂ ಸವರ್ಕೊಳ್ಬೋದು. ನಾನಿಲ್ಲಿ ತುಪ್ಪನೇ ಸವರ್ಕೊಳ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಸ್ವಲ್ಪ ತುಪ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಸಹಿತ ನೀವು ಕೈಯಲ್ಲಿ ಸವರ್ಕೊಂಡು ಉಂಡೆಗಳ್ನ ಕಟ್ಕೋಬೋದು. ಇವಾಗ ನಾನು ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡೆ ಹಾಗೆ ಸಾಫ್ಟಾಗಿ ನಾನು ಮಿತ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದ್ಸರಿ ಲಾಸ್ಟಿಗೆ ಸಾಫ್ಟಾಗಿ ಒಂದ್ಸರಿ ಮಿತ್ಕೊಳ್ತಾ ಇದ್ದೀನಿ. ಉಂಡೆ ಕಟ್ಟೋದಕ್ಕೆ ಬರುತ್ತಾ ಇಲ್ವಾ ಅಂತ ನೀವು ಒಂದ್ಸರಿ ಸಣ್ಣ ಉಂಡೆ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಉಂಡೆ ಕಟ್ಟೋದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಅಂದರೆ ಕಟ್ಕೋಬೋದು. ಇಲ್ಲ ಸ್ವಲ್ಪ ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹಾಲನ್ನು ಚಿಮುಕಿಸ್ಕೊಂಡ್ಬಿಟ್ಟು ನೀವು ನೀಟಾಗಿ ಮಿತ್ಕೊಳ್ಬೋದು. ನಂದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಿತ್ಕೊಂಡಿದ್ದೀನಿ. ಇವಾಗ ಬನ್ನಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಉಂಡೆನ ಕಟ್ಕೊಳ್ಳೋದು ಅಂತ ತೋರಿಸ್ತಾ ಇರ್ತೀನಿ. ಸಾಫ್ಟಾಗಿ ಮಿತ್ಕೊಳ್ಬೇಕಾಗುತ್ತೆ, ನೀವು ಗಟ್ಟಿಯಾಗಿ ನಿಮ್ಮ ಮಿತ್ಕೊಳ್ಳೋಕೆ ಹೋದರೆ ಬರೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ಸಾಫ್ಟಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಉಂಡೆನ ತೊಗೊಂಬಿಟ್ಟು ಈ ರೀತಿ ಚೆನ್ನಾಗಿ ರೊಟೇಟ್ ಮಾಡಬೇಕಾಗುತ್ತೆ. ಒಂದೇ ಕಡೆ ರೊಟೇಟ್ ಮಾಡಿ ಮೇಲೆ ಮೇಲೇ ಚೆನ್ನಾಗಿ ರೌಂಡ್ ಮಾಡ್ತಾ ಬರಬೇಕಾಗುತ್ತೆ. ಗಟ್ಟಿಯಾಗಿ ಅದ್ಮೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಗಟ್ಟಿಯಾಗಿ ಅದಿಮಿ ಉಂಡೆಗಳ್ನ ಕಟ್ಟೋಕೆ ಹೋದರೆ ತುಂಬ ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೇಲೆ ಸಾಫ್ಟಾಗಿ ನೀವು ಉಂಡೆಗಳ್ನ ಎಷ್ಟು ಚೆನ್ನಾಗಿ ಕಟ್ಬೋದು ನೋಡಿ. ಈ ರೀತಿಯಾಗಿ ಕೈಗೆ ತುಪ್ಪ ಸವರ್ಕೊಂಡು ನಿಧಾನಕ್ಕೆ ಸಾಫ್ಟಾಗಿ ಉಂಡೆಗಳ್ನ ಕಟ್ಕೊಳ್ಬೋದು. ಇದೇ ರೀತಿ ನೀವು ಎಲ್ಲ ಉಂಡೆಗಳ್ನ ಸಹಿತ ಕಟ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಹಾಲಿನ ಪುಡಿಯಿಂದಲೂ ಸಹಿತ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಜಾಮೂನ್ ಪೌಡರೇ ಬೇಕಾಗಿಲ್ಲ. ಈ ರೀತಿಯಾಗಿ ಶಿಶ್ವಾರದಿಂದ ಏನಾದ್ರು ಹಾಲಿನ ಪುಡಿ ಕೊಟ್ಟಿದ್ದರೆ ವೇಸ್ಟ್ ಮಾಡೋಕ್ಕೇನು ಹೋಗಬೇಡಿ. ನಾನು ಹಾಲಿನ ಪುಡಿ ಒಂದು ಪ್ಯಾಕೆಟ್ ತೋರಿಸಿದ್ದೆ ಅಲ್ವಾ, ಒಂದು ಪ್ಯಾಕೆಟನ್ನು ಸಹಿತ ಹಾಕಿಲ್ಲ. ಅದಕ್ಕೆ ನಾನು ಅರ್ಧ ಪ್ಯಾಕೆಟ್ ಹಾಕಿದ್ದೀನಿ ಫ್ರೆಂಡ್ಸ್. ಅರ್ಧ ಪ್ಯಾಕೆಟ್ ಎತ್ತಿಕ್ಕಿದ್ದೀನಿ, ಅದು ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಉಂಡೆ ಚಿಕ್ಕ ಚಿಕ್ಕ ಉಂಡೆ ಕಟ್ಟೋದಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಬರೀ ಅರ್ಧ ಪ್ಯಾಕೆಟ್ ಹಾಕಿದ್ದೀನಿ ಅಷ್ಟೇ. ನೋಡ್ಕೊಂಡು ನೀವು ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಹಾಲಿನ ಪುಡಿನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಚೂರು ಕ್ರ್ಯಾಕ್ ಬರ್ದಂಗೆ ಚೆನ್ನಾಗಿ ಸಾಫ್ಟಾಗಿ ಮೇಲೆ ಮೇಲೇ ರೊಟೇಟ್ ಮಾಡ್ತಾ ಉಂಡೆಗಳ್ನಾಗಿ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ನಾನು ಎಲ್ಲ ಉಂಡೆಗಳ್ನು ಸಹಿತ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಉಂಡೆ ಕಟ್ಟೋದು ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಹೋಯ್ತಾ ಹೋಯ್ತಾ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಉಂಡೆಗಳ್ನ ಸಹಿತ ಕಟ್ತಾ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಆ ಸ್ಮೆಲ್ಲಂತೂ ಹಾಲಿನ ಪುಡಿಯಿಂದ ಮಾಡ್ತಾ ಇದ್ದೀನಿ ಅಲ್ವಾ, ಹಾಲಿನ ಪುಡಿ ಸ್ಮೆಲ್ ಹಾಗೆ ಬರ್ತಾ ಇತ್ತು. ತುಪ್ಪ ಎಲ್ಲ ಹಾಕಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಬರ್ತಾ ಇತ್ತು. ಇವಾಗ ಬನ್ನಿ ಫ್ರೆಂಡ್ಸ್, ಎಲ್ಲ ಉಂಡೆಗಳ್ನು ಸಹಿತ ನೀಟಾಗಿ ಈ ರೀತಿಯಾಗಿ ಉಂಡೆಗಳ್ನ ಮಾಡ್ಕೊಂಡಿದ್ದಾಗಿದೆ. ಇನ್ನೂ ಒಂದು ಸ್ವಲ್ಪ ನಾನು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇನ್ನೂ ಒಂದು ಸ್ವಲ್ಪ ಮಿಕ್ಕಿದೆ. ಇವಾಗ ಅರ್ಜೆಂಟಿಗೆ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಆಯಿಲು ಸ್ವಲ್ಪ ಮುಳುಗೋವಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೋಂಡ ಮುಳುಗೋವಷ್ಟು ಎಷ್ಟು ಹಾಕ್ಕೊಳ್ತೀವಿ ನೋಡಿ, ಅದೇ ರೀತಿ ಮುಳುಗೋವಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮೇಯ್ನ್ ಇಲ್ಲಿ ಎಣ್ಣೆ ಎಷ್ಟು ಕಾಯಿಸ್ಕೊಳ್ಬೇಕು ಅಂತಂದರೆ ಈ ರೀತಿ ಲೋ ಫ್ಲೇಮ್ನಲ್ಲಿ ಮುಂಚೆಲೇ ಆಯಿಲ್ನ ಕಾಯೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಸ್ವಲ್ಪ ಚಿಕ್ಕದು ನಾನು ಉಂಡೆ ಹಾಕ್ತೆ ಅಲ್ವಾ, ಚಿಕ್ಕದು ಉಂಡೆ ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪನೇ ಬಬಲ್ಲಾಗಿ ಬರಬೇಕು. ಜಾಸ್ತಿ ಬಬಲಾಗಿ ಬಂದುಬಿಟ್ರೆ ಜಾಸ್ತಿ ಎಣ್ಣೆ ಕಾದಿದೆ ಅಂತ. ನೀವು ಎಣ್ಣೆ ಹಾಕಿದ ತಕ್ಷಣವೇ ಜಾಸ್ತಿ ಉರಿ ಕೊಟ್ಕೊಂಡು ಕಾಯಿಸ್ಕೊಂಡ್ಬಿಟ್ರೆ ಇದು ಜಾಮೂನೆಲ್ಲ ತುಂಬ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಫುಲ್ಲು ಲೋ ಫ್ಲೇಮ್ನಲ್ಲೇ ಎಣ್ಣೆನ ಕಾಯಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಬಿಸಿ ಇದ್ದಂಗೆ ನೀವು ಎಣ್ಣೆ ಸ್ವಲ್ಪ ಬಿಸಿ ಇದ್ದಂಗಲೇ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಬಬಲ್ ಬರಬೇಕು. ಆವಾಗಿಂದಲೇ ನೀವು ಎಲ್ಲ ಉಂಡೆಗಳ್ನ ಸಹಿತ ಹಾಕೋದಕ್ಕೆ ಇದು ಮಾಡಿ. ಈಗ ನಾನು ಎಲ್ಲ ಉಂಡೆಗಳ್ನ ಸಹಿತ ಹಾಕಿದ್ದೀನಿ, ನೋಡ್ತಿರ್ಬೋದು ಚಿಕ್ಕ ಚಿಕ್ಕ ಬಬಲ್ ಬರ್ತಾ ಇದೆ. ಆಮೇಲೆ ಎಣ್ಣೆ ಕಾಯ್ತಾ ಕಾಯ್ತಾ ಜಾಮೂನು ಸಹಿತ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತುಂಬ ದೊಡ್ಡದಾಗ್ತಾ ಬರ್ತಾ ಇದೆ ಅಂತ. ಅದಕ್ಕೋಸ್ಕರನೇ ನಾವು ಹೇಳ್ತಾ ಇರೋದು, ಸುಮ್ಮನೆ ಜಾಸ್ತಿ ಉರಿ ಕೊಟ್ಟು ಮಾಡಿಬಿಟ್ರೆ ಒಂದೇ ಸರಿ ಮೇಲುಗಡೆ ಫುಲ್ಲು ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಸ್ವಲ್ಪ ಹುಷಾರಾಗಿ ಸಾಫ್ಟಾಗೆ ಮಾಡಬೇಕಾಗುತ್ತೆ ಜಾಮೂನು ಮಾಡಬೇಕಾದ್ರೆ. ಈ ರೀತಿಯಾಗಿ ಲೋ ಫ್ಲೇಮ್ನಲ್ಲೇ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಲೋ ಫ್ಲೇಮ್ನಲ್ಲಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಉಂಡೆಗಳು ದಪ್ಪ ದಪ್ಪದಾಗಿ ಬರ್ತಾ ಇದೆ. ನೋಡೋಕ್ಕಂತೂ ನನಗಂತೂ ಖುಷಿ ಆಗ್ಬಿಡ್ತು. ಎಲ್ಲೂ ಸಹಿತ ಯಾವುದೂ ಸಹಿತ ಉಂಡೆಗಳು ಒಡೆದೋಗಿಲ್ಲ, ಏನೂ ಆಗಿಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸರಿ ಎಲ್ಲ ಕಡೆಯೂ ಸಹಿತ ಫ್ರೈ ಆಗಲಿ ಅಂತ ಮಾಡ್ತಾ ಇದ್ದೀನಿ ನೋಡಿ. ಅದಾಗದೆ ಒಂದು ಸೈಡು ಬೇಯ್ತಿದ್ದಂಗೆ ಅದಾಗದೆ ರೊಟೇಟ್ ಆಗ್ತಾ ಇದೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದೇ ಉಂಡೆಗಳು ಚೆನ್ನಾಗಿ ರೊಟೇಟ್ ಆಗ್ತಾ ಆಗ್ತಾ ಎಲ್ಲ ಕಡೆಯೂ ಸಹಿತ ಅದಾಗದೆ ಫ್ರೈ ಆಗ್ತಾ ಇದೆ. ಅದಕ್ಕೋಸ್ಕರನೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಒಳಗಡೆ ಹಿಟ್ಟೆಲ್ಲ ಬೆಂದಿರುತ್ತೆ, ಹೊಟ್ಟೆ ನೋವು ಯಾವುದೇ ರೀತಿಯ ಪ್ರಾಬ್ಲಮ್ಮು ಸಹಿತ ಬರೋದಿಲ್ಲ. ಆದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮ್ನಲ್ಲೂ ಸಹಿತ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಲೋ ಫ್ಲೇಮ್ನಲ್ಲಿ ಇದು ಮೇಯ್ನು ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಯುತ್ತೆ. ಇದೇ ಜಾಸ್ತಿ ಹೊತ್ತು ಹಿಡಿಯೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟೇಟ್ ಆಗ್ತಾ ಇದ್ದಾವೆ ಅಂತ. ಸ್ವಲ್ಪ ಸ್ವಲ್ಪನೇ ಬೆಂದಂಗೆ ಬೆಂದಂಗೆ ಬೇರೆ ಕಡೆ ರೊಟೇಟ್ ಆಗ್ತಾ ಚೆನ್ನಾಗಿ ಬೆಂದ್ಕೊಳ್ತಾ ಇದೆ. ಅದಾಗದೆ ನಾವು ರೊಟೇಟ್ ಮಾಡೋದೇ ಬೇಡ, ಚೆನ್ನಾಗಿ ಅವಾಗವೇ ಫ್ರೈ ಆಗ್ತಾ ಇದ್ದಾವೆ. ಇದನ್ನು ನಾವು ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಂತ ಅಂದರೆ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಬ್ರೌನಿಷ್ ಕಲರ್ ಬರ್ತಾ ಇದೆ ನೋಡಿ. ಇದಕ್ಕಿಂತ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ ನೋಡಿ. ಎಷ್ಟೆಷ್ಟು ಚಿಕ್ಕ ಚಿಕ್ಕದು ಬಾಲಿತ್ತು, ಇವಾಗ ಎಷ್ಟೆಷ್ಟು ದೊಡ್ಡ ದೊಡ್ಡದು ಉಂಡೆಗಳಾಗಿದೆ ಅಂತ. ಅದೇ ಎಣ್ಣೆಲಿ ಫ್ರೈ ಮಾಡಿದಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳು ಆಗ್ತಾ ಇರುತ್ತೆ. ನನ್ನ ಮಗಳು ಮಧ್ಯೆ ಮಧ್ಯೆ ಬಂದು ಎಣ್ಣೆ ಹತ್ರ ಡಿಸ್ಟರ್ಬ್ ಮಾಡ್ತಾಯಿದ್ಲು, ಅದಕ್ಕೆ ನನ್ನ ಮಗಳಿಗೊಂದು ಹಾಗೆ ಕೊಟ್ಟಿದ್ದೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್. ಇವಾಗ ಹಾಕ್ತಾ ಬರ್ತಾ ಇದೆ, ಇನ್ನೇನಿಲ್ಲ, ಇನ್ನೊಂದು ಒಂದು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷನೂ ಸಹಿತ ಆಗಿದ್ದಾಗಿದೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಲ್ವ, ಈ ಕಲರ್ ಫ್ರೈ ಮಾಡಿಕೊಂಡ್ರೆ ಕರೆಕ್ಟು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೀವು ಡೈರೆಕ್ಟ್ ಎಣ್ಣೆಯಿಂದ ತೆಗ್ದಿದ ತಕ್ಷಣವೇ ಬಿಸಿ ಬಿಸಿದು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಹಂಗಾರೆ ಬೇಗನೆ ಸಾಫ್ಟಾಗಿಬಿಡುತ್ತೆ. ಇಲ್ಲ ಅಂತಂದರೆ ನೀವು ತಣ್ಣಗೆ ಮಾಡೋಕ್ಕೆ ಇಟ್ಬಿಟ್ಟು ಆಮೇಲೆ ನೀವು ಜಾಮೂನನ್ನು ಹಾಕೋಕ್ಕೋದ್ರೆ ಚೆನ್ನಾಗಿ ಬರೋದಿಲ್ಲ. ಡೈರೆಕ್ಟ್ ಆಯಿಲಿಂದ ಉಂಡೆಗಳ್ನ ತೊಗೊಂಡು ಸಕ್ಕರೆ ಪಾಕಕ್ಕೆ ಹಾಕಬೇಕಾಗುತ್ತೆ. ಸಕ್ಕರೆ ಪಾಕನೂ ಅಷ್ಟೇ ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ಜಾಸ್ತಿ ಬಿಸಿಯಾಗೂ ಇರಬಾರ್ದು ಮತ್ತು ಜಾಸ್ತಿ ತಣ್ಣಗೂ ಇರಬಾರ್ದು. ಉಗುರು ಬೆಚ್ಚಗಿದ್ದರೆ ಸಾಕಾಗುತ್ತೆ. ಎಲ್ಲ ಉಂಡೆಗಳ್ನು ಸಹಿತ ನಾನು ಸಕ್ಕರೆ ಪಾಕಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ತುಂಬ ಸ್ಮೆಲ್ ಅಂತೂ ಸಖತ್ತ ಬರ್ತಾಯಿತ್ತು ಫ್ರೆಂಡ್ಸ್. ಖಂಡಿತವಾಗಿ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ನೀವು ಹಾಲಿನ ಪುಡಿಯಿಂದಲೇ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಮತ್ತೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮತ್ತೆ ಇನ್ನೊಂದು ಟ್ರಿಪ್ಪನ್ನು ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಫಸ್ಟ್ನೇ ಟ್ರಿಪ್ಪು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಆಮೇಲೆ ಜಾಸ್ತಿ ಉರಿ ಕೊಟ್ಕೊಂಡು ಬೇಗ ಆಗಲಿ ಅಂತ ಮಾಡೋಕ್ಕೋದ್ರೆ ಜಾಮೂನ್ ಖಂಡಿತವಾಗಿ ಚೆನ್ನಾಗಿ ಬರೋದೇ ಇಲ್ಲ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಮತ್ತು ಮೇಲುಗಡೆ ಸೀದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು.
ಈ ರೀತಿಯಾಗಿ ಜಾಮೂನನ್ನು ಫ್ರೈ ಮಾಡ್ಕೊತಾ ಬಂದರೆ ಸಖತ್ತಾಗಿರೋ ಜಾಮೂನು ನಿಮ್ಮನೆಲ್ಲೂ ಸಹಿತ ರೆಡಿ ಮಾಡ್ಕೋಬೋದು. ಇವಾಗ ನಾನು ಎಲ್ಲ ಜಾಮೂನನ್ನು ಸಹಿತ ಹಾಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ನಾವು ಜಾಮೂನು ಆಯಿಲಿಂದ ಡೈರೆಕ್ಟಾಗಿ ನಾವು ಪಾಕದೊಳಗಡೆ ಹಾಕಬೇಕಾಗುತ್ತೆ. ಎಷ್ಟೊಂದು ಜಾಮೂನಾಗಿದೆ ನೋಡಿ. ಅಂಗಡೀಲಿ ಇದಕ್ಕೆ 300 ರುಪೀಸ್ ಕೊಟ್ಟಿದ್ರು ಸಹಿತ ಇಷ್ಟೊಂದು ಕೊಡ್ತಾ ಇರಲಿಲ್ಲ. ಮೊನ್ನೆ ನನಗೆ ಜಾಮೂನ್ ತಿನ್ನೋ ಹಾಗೆ ಆಸೆಯಾಗಿ 200 ರುಪೀಸ್ ಕೊಟ್ಟು ನಾನು ಜಾಮೂನ್ ತರಿಸ್ಕೊಂಡಿದ್ದೆ. ಆದರೆ ಇಷ್ಟೊಂದು ಬಂದಿರಲಿಲ್ಲ. ಅಂಗಡೀಲಿ ಅಷ್ಟೊಂದು ಕಾಸ್ಟ್ಲಿ ತರೋ ಬದಲು ಬರೀ ಜಸ್ಟ್ 50 ರುಪೀಸ್ ಒಳಗಡೆ ಹಾಲಿನ ಪುಡಿ ತೊಗೊಂಬಂದು ಈ ರೀತಿಯಾಗಿ ಮನೇಲಿ ಸಕ್ಕರೆ ಯಾವಾಗಲೂ ಎನಿ ಟೈಮ್ ಇರುತ್ತೆ ಅಲ್ವಾ, ಮಾಡ್ಕೋಬೋದು. ಆಲ್ರೆಡಿ ಇದು ಒಂದು 15 ನಿಮಿಷಕ್ಕೇ ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು ಫ್ರೆಂಡ್ಸ್. ಮುಂಚೆ ಮಾಡಿದ್ದೆ ಅಲ್ವಾ, ಫಸ್ಟು ಮಾಡಿ ಹಾಕಿದ್ದೆ ಅಲ್ವಾ, ಅದೆಲ್ಲ ಸಾಫ್ಟಾಗಿ ತುಂಬ ದೊಡ್ಡ ದೊಡ್ಡದು ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ನೋಡ್ತಿರ್ಬೋದು ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಫೈನಲಾಗಿ ನಾನು ತಕ್ಷಣವೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಇಷ್ಟು ಬೇಗ ಸಾಫ್ಟ್ ಆಗುತ್ತೆ, ನಾವು ತಕ್ಷಣವೇ ಒಂದು 10-15 ನಿಮಿಷ ಬಿಟ್ಟು ತಿನ್ಬೋದು ಅಂತ ನನಗಂತೂ ಅನ್ನಿಸ್ತಿರ್ಲಿಲ್ಲ. ಒಬ್ಬೊಬ್ಬರು ಹೇಳ್ತಾರೆ ನೈಟ್ ಮಾಡಿ ಬೆಳಗ್ಗೆ ಮಾಡಿ ತಿನ್ನಬೇಕು ಅಂತ, ಹಾಗೇನಿಲ್ಲ ಫ್ರೆಂಡ್ಸ್. ಒಂದು 15ರಿಂದ ಅರ್ಧ ಗಂಟೆ ನೀವು ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ರಸ ಹೀರ್ಕೊಂಡಿದೆ ಅಂದರೆ ಜಾಮೀನೊಳಗಡೆ ತುಂಬ ಚೆನ್ನಾಗಿ ಹೀರ್ಕೊಂಡಿದೆ, ರಸಭರಿತವಾಗಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿದೆ ನೋಡಿ. ನನಗಂತೂ ಇದು ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಅಂತ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ರಸ ಯಾವ ರೀತಿಯಾಗಿ ಹೀರ್ಕೊಂಡಿದೆ ಜಾಮೂನು ಅಂತ, ತುಂಬ ಚೆನ್ನಾಗಿ ಹೀರ್ಕೊಂಡಿದೆ ಮಾತ್ರ. ನೀವು ಔಟ್ಸೈಡ್ ರೆಡಿಮೇಡ್ ತರೋ ಬದಲು ಮನೇಲೇ ಮಾಡ್ಕೊಂಡು ಹಾಲಿನ ಪುಡಿಯಿಂದ ಈ ರೀತಿಯಾಗಿ ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಜಾಮೂನ್ಗಿನ್ನ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದು ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಹಾಲಿನ ಪುಡಿ ಇದ್ದರೆ ಸಾಕು, ಏಲಕ್ಕಿ ಪುಡಿ ಮನೇಲೇ ಇದ್ದೇ ಇರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮನೇಲೆಲ್ಲರೂ ಸಹಿತ ತಿನ್ಬೋದು. ಬರೀ ಹಾಫ್ ಆನ್ ಅವರ್ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸಾಕಾಗುತ್ತೆ, ಎಲ್ಲದೂ ಸಹಿತ ಜಾಮೂನು ರೆಡಿ ಆಗುತ್ತೆ. ಜಾಸ್ತಿ ಇದಕ್ಕೆ ಇಂಗ್ರೀಡಿಯೆಂಟ್ಸು ಸಹಿತ ಬೇಕಾಗೋದಿಲ್ಲ. ಬರೀ ನಾನು ಏನು ಹೇಳಿದ್ದೀನಿ ನೋಡಿ, ಅಷ್ಟು ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ಸಖತ್ತಾಗಿ ಬಂದಿತ್ತು ನಿಜಕ್ಕೂ. ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮತ್ತು ನಿಮ್ಮ ಮನೇಲಿ ಹಸ್ಬೆಂಡ್ಗೆ, ಫ್ಯಾಮ್ಲಿಗೆ ಎಲ್ರಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ನ ಮಾಡಿ. ಈ ಒಂದು ಪುಟ್ಟ ಚಾನಲ್ಗೂ ಸಹಿತ ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ. ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಹಾಗೆ ನೋಡ್ತಾ ಇರ್ತೀರ. ಇಷ್ಟು ಒಂದೊಳ್ಳೆ ರೆಸಿಪಿನ ತಿಳಿಸ್ಕೊಟ್ಟಿದ್ದೀನಿ, ಅದಕ್ಕಾದ್ರೂ ಸಹಿತ ಹೊಸೊಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಸಹಿತ ಇವಾಗಲೇ ಹೋಗಿ ಹಾಲಿನ ಪುಡಿಯಿಂದ ಜಾಮೂನನ್ನು ಒಂದು ಅರ್ಧ ಗಂಟೆ ಒಳಗಡೆ ಜಾಮೂನನ್ನು ಮಾಡಿ ನೀವು ತಿನ್ನಿ ಅಂತ ಹೇಳ್ತೀನಿ ಅಷ್ಟೇ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಸಹಿತ ಗೊತ್ತಾಗುತ್ತೆ ಹೇಗಾಯಿತು ಏನು ಅಂತ. Okay, bye bye, love you all.